ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಖಂಡಿತ ಈ ವಿಚಾರ ರಾಜ್ಯದ ಗೃಹಲಕ್ಷ್ಮಿಯರು ಖುಷಿ ಪಡುವಂತಹ ವಿಚಾರ. ಯಾಕಂದರೆ ಗೃಹಲಕ್ಷ್ಮಿಯ ಎರಡು ಕಂತಿನ ಹಣ ಈ ದಿನ, ಇದೇ ತಿಂಗಳ ಈ ದಿನ ಬಿಡುಗಡೆಯಾಗ್ತಾ ಇದೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ರಾಜ್ಯದ ಕೋಟ್ಯಾಂತರ ಮಹಿಳೆಯರು ಕಾಯ್ತಾ ಇರ್ತೀರಾ. ಖಂಡಿತ ಆ ಮಹಿಳೆಯರಿಗೆ ಮಹಿಳಾ ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಎರಡು ಕಂತಿನ ಹಣ ಬಾಕಿ ಉಳ್ಕೊಂಡಿದೆ. ಈಗ ನೋಡಿ, ನವೆಂಬರು ಡಿಸೆಂಬರ್ದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಆಗಿದೆ. ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಇದ್ದೀರಾ, ಎರಡೆರಡು ಸಾವಿರ ರೂಪಾಯಿ ಯಾರೆಲ್ಲ ತೆಗೆದುಕೋತಾ ಇದ್ದೀರಾ ಅವರಿಗೆ ಖಂಡಿತ ಬಿಡುಗಡೆ ಆಗಿದೆ. ಇನ್ನು ಉಳ್ಕೊಂಡಿರೋದು ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಫೆಬ್ರವರಿಯ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿಲ್ಲ. ಸೊ ಅದು ಯಾವಾಗ ಆಗುತ್ತೆ ಅನ್ನುವಂತಹ ಚಿಂತೆ ಖಂಡಿತವಾಗ್ಲೂ ಕೂಡ ತಲೆ ಕೆಡಿಸ್ಕೋಬೇಡಿ. ಗೃಹಲಕ್ಷ್ಮಿ ಯೋಜನೆಯ ಜನವರಿ ಫೆಬ್ರವರಿ ಒಟ್ಟು ಎರಡೂ ಕಂತಿನ ಹಣ ಒಟ್ಟಿಗೆ ಬಿಡುಗಡೆಯಾಗತ್ತೆ. ಅದು ಇದೇ ತಿಂಗಳು ಬಿಡುಗಡೆಯಾಗತ್ತೆ. ಇದೇ ತಿಂಗಳ ಮಾರ್ಚ್ ಮೂವತ್ತೊಂದನೇ ತಾರೀಕು ನಿಮ್ಮ ಅಕೌಂಟ್ಗೆ ಹಣ ಬರುತ್ತೆ. ನೋಡಿ, ಎರಡು ತಿಂಗಳ ಹಣ ಈಗ ನವೆಂಬರು ಡಿಸೆಂಬರ್ದು ಒಟ್ಟಿಗೆ ಹಾಕಿದ್ದಾರೆ. ಆಲ್ಮೋಸ್ಟ್ ಡಿಸೆಂಬರ್ದು ಕೆಲವೊಬ್ಬರಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಬಂದಿಲ್ಲ ಡಿಸೆಂಬರು ಅವರು ಕಮೆಂಟ್ ಮಾಡಿ, ಬರೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಯಾರಿಗೆ ಬಂದಿದೆ ನವೆಂಬರ್ ಡಿಸೆಂಬರು ಅನ್ನೋರು ಕೂಡ ಕಮೆಂಟ್ ಮಾಡಿ. ಇನ್ನು ಜನವರಿ ಫೆಬ್ರವರಿದು ಪೆಂಡಿಂಗ್ ಉಳ್ಕೊಂಡಿದೆ. ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ, ಖಂಡಿತವಾಗ್ಲೂ ಕೂಡ ಹಾಕ್ಕೊಡ್ತೀವಿ. ಮಾರ್ಚ್ ಮೂವತ್ತೊಂದನೇ ತಾರೀಕು ಯುಗಾದಿ ಹಬ್ಬಕ್ಕೆ ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ರಿಗೂ ಗುಡ್ ನ್ಯೂಸು. ಒಟ್ಟಿಗೆ ಎರಡೂ ಕಂತಿನ ಹಣ ಒಟ್ಟು ಎರಡು ಪ್ಲಸ್ ಎರಡು ನಾಲ್ಕು ಸಾವಿರ ರೂಪಾಯಿ ರಿಲೀಸ್ ಆಗತ್ತೆ. ಹಾಗಾಗಿ ಅದರ ಜೊತೆಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಮತ್ತು ಅಡುಗೆ ಮಾಡುವಂತಹ ಸಹಾಯಕಿಯರು ಖಂಡಿತ ಅವ್ರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಯಾಕಂದರೆ ಈ ಬಾರಿ ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಗೌರವಧನ ಸಾವಿರ ರೂಪಾಯಿಗೆ ಹೆಚ್ಚಿಗೆ ಮಾಡಲಾಯಿತು. ಸಹಾಯಕಿಯರ ಗೌರವಧನ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಅದು ಕೂಡ ಮುಂದಿನ ದಿನದಲ್ಲಿ ಜಾರಿಯಾಗುತ್ತೆ. ಒಟ್ಟಾರೆ ನಾವು ಗೃಹಲಕ್ಷ್ಮಿಯ ಬಗ್ಗೆ ನೋಡೋದಾದರೆ ಎರಡು ಕಂತಿನ ಹಣ ಮಾರ್ಚ್ ಮೂವತ್ತೊಂದನೇ ತಾರೀಕಿನ ನಂತರ ಅಥವಾ ಅದರ ಒಳಗಡೆ ಖಂಡಿತವಾಗ್ಲೂ ಕೂಡ ರಿಲೀಸ್ ಆಗುತ್ತೆ. ಮತ್ತೊಂದಿಷ್ಟು ಜನ ಸ್ವಲ್ಪ ಮಟ್ಟಿಗೆ ಊಹಾಪೋಹಗಳಿರುತ್ತೆ, ನಿಂತು ಹೋಗುತ್ತಂತೆ ಗೃಹಲಕ್ಷ್ಮಿ. ಖಂಡಿತ ಕಾಂಗ್ರೆಸ್ ಸರ್ಕಾರ ಐದು ವರ್ಷಕ್ಕೆ ಏನು ಆಡಳಿತ ನಡೆಸ್ತಾ ಇದೆ, ಆ ಐದು ವರ್ಷದವರೆಗೂ ಕೂಡ ಖಂಡಿತ ನಿಮಗೆ ಎರಡೆರಡು ಸಾವಿರ ರೂಪಾಯಿ ಬರುತ್ತೆ. ಮತ್ತೊಂದು ಕಡೆ ಮೊನ್ನೆ ಶಾಸಕ ರಂಗನಾಥ್ ಅವರು ಹೇಳಿದ್ರು ಸದನದಲ್ಲಿ, ಮುಂದಿನ ಬಾರಿಯೂ ಕೂಡ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರಕ್ಕೆ ಬಂದರೆ ಎರಡು ಪ್ಲಸ್ ಎರಡು ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂತ ಹೇಳಿ. ಅದನ್ನು ನೋಡೋಣ, ಮುಂಬರುವಂತಹ ವರ್ಷಗಳಲ್ಲಿ ನಾಲ್ಕು ಸಾವಿರ ಕೊಡ್ತಾರಾ ಅಥವಾ ಇದೇ ಎರಡು ಸಾವಿರ ರೂಪಾಯಿ ಕಂಟಿನ್ಯೂ ಆಗುತ್ತಾ ಹೇಗೆ ಅಂತ. ಒಟ್ಟಾರೆ ತಲೆ ಕೆಡಿಸ್ಕೋಬೇಡಿ, ಖಂಡಿತವಾಗ್ಲೂ ಕೂಡ ಎರಡು ಪ್ಲಸ್ ಎರಡು ನಾಲ್ಕು ಸಾವಿರ ರೂಪಾಯಿ ಮಾರ್ಚ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಖಂಡಿತವಾಗ್ಲೂ ಕೂಡ ರಾಜ್ಯದ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಬಂದು ಬೀಳತ್ತೆ. ಧನ್ಯವಾದ, ಒಳ್ಳೆಯದಾಗಲಿ, ನಮಸ್ಕಾರ.